ಭಗವಂತನ ಹತ್ರ ಬೇಡ್ಕೊಳ್ಳೋದೇನಂದ್ರೆ, ನನ್ನ ಗಂಡ ಕುಂಟ ಆದ್ರೂ ತೊಂದರೆ ಇಲ್ಲ, ಕುರುಡ ಆದ್ರೂ ತೊಂದರೆ ಇಲ್ಲ, ದುಡಿಮೆ ಕಡಿಮೆ ಆದ್ರೂ ತೊಂದರೆ ಇಲ್ಲ, ಆದ್ರೆ ಕುಡುಕನ ಒಟ್ಟಿಗೆ ಜೀವನ ಬೇಡ ತಾಯಿ ಅಂತ ಹೇಳ್ತಾರೆ. ದೇವ್ರನ್ನ ಕೇಳ್ತಾಳಂತ. ಹಾಗೆ ಇವತ್ತು ಕಟ್ಟಿಕೊಂಡ ಹೆಂಡತಿಗೂ ಬೇಡ ಆಗ್ತಕ್ಕಂಥ ಸನ್ನಿವೇಶ ಮದ್ಯ ವ್ಯಸನಗಳದ್ದು ಅಂತ ಹೇಳಲಿಕ್ಕೆ ಬಹಳ ಬೇಸರ ಆಗುತ್ತೆ ನನಗೆ. ಅಂತಹ ಸಮಾಜಕ್ಕೆ ಬೇಡ ಆಗಿರ್ತಕ್ಕಂಥವರನ್ನ ಧರ್ಮಸ್ಥಳದ ಧರ್ಮಾಧಿಕಾರಿ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಏನ್ ಹೇಳ್ತಾರೆ, ನಮಗವ್ರು ಬೇಕು, ಅವ್ರು ಕೆಟ್ಟವರಲ್ಲ, ಕುಡಿಯೋರು ಯಾರು ಕೆಟ್ಟವರಲ್ಲ, ಆ ಕುಡಿತ ಕೆಟ್ಟದ್ದು, ಕುಡಿಯದೇ ಇದ್ದಾಗ ಬಹಳ ಒಳ್ಳೆ ಜನ ಅವರು, ಕುಡಿದಾಗ ಮಾತ್ರ ಅವರು ಕೆಟ್ಟೋಗಿರ್ತಾರೆ. ಅಂದ್ರೆ ಕುಡಿಯೋ ವ್ಯಕ್ತಿ ಕೆಟ್ಟವನಲ್ಲ, ಆ ದುಶ್ಚಟವೇ ಕೆಟ್ಟದ್ದಾಗಿದ್ದಕ್ಕಾಗಿ ಅವರಲ್ಲಿರ್ತಕ್ಕಂಥ ದುಶ್ಚಟವನ್ನು ಒಮ್ಮೆ ಹೊರಗೆ ತೆಗೆದ್ರೆ ಏನಾಗತ್ತೆ, ಬಹುಶಃ ಅವ್ರು ಮತ್ತೆ ಒಳ್ಳೆ ಮನುಷ್ಯರಾಗ್ತಾರೆ, ಈ ನಾಡಿನ ಸಂಪತ್ತಾಗ್ತಾರೆ, ಈ ಸಮಾಜಕ್ಕೆ ವರ ಆಗ್ತಾರೆ ಅನ್ನೋ ಉದ್ದೇಶಕ್ಕಾಗಿ ಬಹುಶಃ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು 1996ರಿಂದ ಮದ್ಯವರ್ಜನ ಶಿಬಿರಗಳನ್ನ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಇಲ್ಲಿ ಕೆಲವರಿಗೆ ಒಂದು ಕನ್ಫ್ಯೂಷನ್ ಇದೆ, ಬಹಳ ಜನ ನಮ್ಗೆ ಒತ್ತಾಯ ಮಾಡ್ತಾರೆ, ಪೂಜ್ಯರಿಗೆ ಎಲ್ಲ ಪರಿಚಯ ಇದೆ, ಧರ್ಮಸ್ಥಳಕ್ಕೆ ದೊಡ್ಡ ಶಕ್ತಿ ಇದೆ, ನೀವು ಸರ್ಕಾರಕ್ಕೆ ಒತ್ತಡ ತಂದು ಈ ಮದ್ಯ ಮಾರಾಟ ನಿಲ್ಲಿಸ್ಬಿಡಿ ಅಂತ ಹೇಳ್ತಾರೆ, ಮದ್ಯ ಮಾರಾಟ ಬಂದ್ ಮಾಡಿಸ್ಬಿಡಿ ಅಂತ ಹೇಳ್ತಾರೆ. ಆದ್ರೆ ಅದರ ಆದಾಯದ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ, ನನ್ನ ವಿಷಯ ಅಲ್ಲ ಅದು. ಆದ್ರೆ ಮದ್ಯ ಮಾರಾಟ ಬಂದಾದ್ರೆ ಕುಡಿಯೋರು ಬಿಡ್ತಾರೆ ಅಂತಕ್ಕಂಥ ಪ್ರಶ್ನೆ. ಮಾರಾಟ ಬಂದಾದ್ರೆ ಕುಡಿಯೋರು ಬಿಡಲ್ಲ. ಯಾಕೆಂದ್ರೆ ಸುಮಾರು ಇಡೀ ರಾಜ್ಯದಲ್ಲಿ ಪ್ರಥಮವಾಗಿ ಪ್ರಯತ್ನವನ್ನು ಬೆಳ್ತಂಗಡಿಯಲ್ಲಿ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಮಾಡಿ ರಾಜ್ಯದಲ್ಲಿ ಪ್ರಥಮವಾಗಿ ಬೆಳ್ತಂಗಡಿ ತಾಲೂಕನ್ನ ಪಾನ ನಿಷೇಧ ಒಂದು ತಾಲೂಕನ್ನ ಘೋಷಣೆ ಮಾಡಿದ್ರು. ಅವಾಗ ಜೆ.ಎಚ್. ಪಟೇಲ್ ಸರ್ಕಾರದಲ್ಲಿ ಪಾನ ನಿಷೇಧ ತಾಲೂಕನ್ನ. ಎಲ್ಲರಿಗೂ ಒಂದು ಆಸೆ ಇತ್ತು, ಪಾನ ನಿಷೇಧ ಆಗಿದೆ ಅಂತಾದ್ರೆ ಇನ್ಮೇಲೆ ಕುಡುಕರು ಇರಲ್ಲ ನಮ್ಮ ತಾಲೂಕಲ್ಲಿ ಅಂತ. ದುರಾದೃಷ್ಟಕ್ಕೆ ಕುಡಿಯೋರು ಯಾರು ಬಂದಾಗ್ಲಿಲ್ಲ. ಪಕ್ಕದ ತಾಲೂಕಿಂದ ಹೋಗಿ ಏನು ಬಾಟ್ಲಿಗಳನ್ನು ತಂದು ಮನೆಯಲ್ಲಿಟ್ಟು ಕುಡಿಲಿಕ್ಕೆ ಶುರು ಮಾಡಿದ್ರು. ಅಂದ್ರೆ ಅರ್ಥ ಏನು ಅಂದ್ರೆ, ಮದ್ಯದ ಅಂಗಡಿ ಬಂದ್ ಮಾಡೋದ್ರಿಂದ ಕುಡಿತ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ. ಅದ್ರ ಬದಲಾಗಿ ಆ ಕುಡಿತಕ್ಕಂಥ ವ್ಯಕ್ತಿಯ ಮನೋಪರಿವರ್ತನೆ ಮಾಡ್ಬೇಕನ್ನೋ ಚಿಂತನೆಯನ್ನು ಪೂಜೆ ಮಾಡಿ ನಮ್ಗೆ ಆಶ್ಚರ್ಯ ಆಗತ್ತೆ. ಇವತ್ತು 1989ನೇ ಶಿಬಿರ ಇಲ್ಲಿ ಆಗ್ತಾ ಇದೆ. ಚಪ್ಪಾಳೆ ಹಾಕಿ. 1989ನೇ ಶಿಬಿರ. ಈ ಶಿಬಿರದಲ್ಲಿ 3 ರೂಪಾಯಿ ಬಡ್ಡಿ ಅಂತ 1 ಲಕ್ಷಕ್ಕೆ ಒಂದು ವರ್ಷಕ್ಕೆ 36,000 ರೂಪಾಯಿ ಬಡ್ಡಿ ಆಗತ್ತೆ, 5 ರೂಪಾಯಿ 60,000 ರೂಪಾಯಿ ಬಡ್ಡಿ ಆಗತ್ತೆ. ಈ ಬಡ್ಡಿಯಲ್ಲಿ ಯಾವುದೇ ಬಡವ ಸಾಲ ತಗೊಂಡು ಬದುಕಕ್ಕೆ ಸಾಧ್ಯ ಇಲ್ಲ. ಬ್ಯಾಂಕಿಗೆ ಹೋದ್ರೆ ಬಡವರಿಗೆ ಸಾಲ ಕೊಡಲ್ಲ. ಯಾಕಂದ್ರೆ SP ಗಳು ಮಾತಾಡ್ತಾ ಇದ್ದೀರಿ, ಯಾಕೆ SP ಗಳು ಯಾಕೆ ಮಾತಾಡ್ತಾ ಇದ್ದೀರಿ? ಬ್ಯಾಂಕಲ್ಲಿ ಬಡವರಿಗೆ ಸಾಲ ಸಿಗಲ್ಲ. ಅದಕ್ಕೆ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವ್ರು ಏನ್ ಮಾಡಿದಾರೆ ಅಂದ್ರೆ, ಒಂದು BC trust ಅಂತಕ್ಕಂಥ ಈ ಒಂದು ಸಂಸ್ಥೆಯನ್ನು ಕಟ್ಟಿ ಬ್ಯಾಂಕಿನ ಒಟ್ಟಿಗೆ ಒಡಂಬಡಿಕೆ ಮಾಡಿಕೊಂಡು ಬ್ಯಾಂಕು ನೇರವಾಗಿ ಜನರಿಗೆ ಸಾಲ ಸೌಲಭ್ಯ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಬ್ಯಾಂಕಿಗೆ ಲಿಂಕೇಜ್ ಮಾಡೋ ಕೆಲಸ ಮಾಡ್ತಾ ಇದೀವಿ ನಾವು. RBI guideline ಅಲ್ಲಿ ಇವತ್ತು ಈ ಭಾಗದಲ್ಲಿ ಬ್ಯಾಂಕ್ ಆಫ್ ಬರೋಡ ಸಾಲ ಕೊಡ್ತಾ ಇದೀವಿ ಸರ್. ಇವರಿಗೆ ಬ್ಯಾಂಕ್ ಆಫ್ ಬರೋಡ ಇವರಿಗೆ ಸಾಲ ಸೌಲಭ್ಯ ಕೊಡೋದಕ್ಕಾಗಿ ಎಷ್ಟು ರೂಪಾಯಿ ಬಡ್ಡಿಗೆ ಸಾಲ ಸಿಗ್ತಾ ಇದೆ ಅವರಿಗೆ ಗೊತ್ತಾ ನಿಮ್ಗೆ? 1 ಲಕ್ಷ ರೂಪಾಯಿಗೆ ಒಂದು ವರ್ಷಕ್ಕೆ 7,246 ರೂಪಾಯಿ ಬಡ್ಡಿಯಲ್ಲಿ ಸಾಲ ಸಿಗ್ತಾ ಇದೆ ಇವರಿಗೆ. ಇಷ್ಟು ಕಡಿಮೆ ಬಡ್ಡಿಯಲ್ಲಿ ಯಾಕೆ ಸಿಗ್ತಾ ಅಂದ್ರೆ, ಇಲ್ಲಿ ಮಧ್ಯವರ್ತಿಗಳಿಲ್ಲ, ಡೈರೆಕ್ಟ್ ಬ್ಯಾಂಕ್ ಜನರಿಗೆ ಸಾಲ ಸಿಗ್ತಕ್ಕಂಥ ವ್ಯವಸ್ಥೆಯನ್ನು ಪೂಜ್ಯರು ಮಾಡಿಕೊಟ್ಟಿದ್ದಾರೆ. ಯಾಕೆ ಇದನ್ನ ಇದು ಅಪ್ರಸ್ತುತ ಆದ್ರೆ ಯಾಕೆ ಉಲ್ಲೇಖ ಮಾಡಿದೆ ಅಂತ ಅಂದ್ರೆ, ಎಷ್ಟೋ ಜನರಲ್ಲಿ ತಲೆಯಲ್ಲಿರ್ತಕ್ಕಂಥ ಕನ್ಫ್ಯೂಸ್ ಇದು. ಧರ್ಮಸ್ಥಳ ಸಾಲ ಕೊಡುತ್ತೆ, ಧರ್ಮಸ್ಥಳ ಸಾಲ ಕೊಡುತ್ತೆ, ಧರ್ಮಸ್ಥಳ ಸಾಲ ಕೊಡಲ್ಲ. ಧರ್ಮಸ್ಥಳ ಏನ್ ಮಾಡ್ತೀವಿ, ಬ್ಯಾಂಕ್ ಲಿಂಕೇಜ್ ಮಾಡಿ ಬ್ಯಾಂಕಿಂದ ಸಾಲ ಸೌಲಭ್ಯ ಸಿಗೋ ಹಾಗೆ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದೆ. ಅದಕ್ಕಾಗಿ ತುಂಬಾ ವಿಚಾರ ನಾವು ಮಾತಾಡ್ತಾ ಹೋದ್ರೆ ತುಂಬಾ ವಿಷಯ ಹೇಳ್ಬಹುದು. ಇವತ್ತಿನ ಸಭೆ ಅದಕ್ಕೆ.
ಕಾರ್ಯಕ್ರಮ ಬಹಳ ಮಹತ್ವದ ಕಾರ್ಯಕ್ರಮದಲ್ಲಿ ಎಲ್ಲ ನಾವು ಸೇರಿದ್ದೇವೆ. ಈ ಸಭೆ ನೋಡಿದಾಗ ನಮಗೇನು ಅನಿಸ್ತದೆ ಅಂತಂದರೆ, ಇವತ್ತ ವ್ಯಸನ ಮುಕ್ತ ಅಂದ ಕೂಡಲೇ ಇವತ್ತ ಜನರು ಬಂದಿಲ್ಲ ಅನ್ನುವಂಥ ಭಾವನೆ ಬರ್ತದೆ. ಎಲ್ಲ ವ್ಯಸನಗಳು ಇಲ್ಲಿ ಅನುಷ್ಠಾನಕ್ಕೆ ತರ್ತೀವಿ ಅಂದರೆ ನಿಮಗೆ ಈ ಹಾಲ್ ಬರುವುದಿಲ್ಲ ಅಂತ ನನಗೆ ಅನಿಸ್ತದೆ. ಯಾವಾಗಲೂ ಒಳ್ಳೆ ಕಾರ್ಯಕ್ಕೆ ಶೀಘ್ರವಾಗಿ ನಮಗೆ ಫಲ ಕೊಡೋದಿಲ್ಲ. ಒಳ್ಳೆ ಕೆಲಸಕ್ಕೆ ಸಮಯ ತಗೋತದೆ, ಪರಿಶ್ರಮ ಬೇಕಾಗ್ತದೆ, ಜ್ಞಾನ ಸಂಗ್ರಹ ಮಾಡಬೇಕಾಗ್ತದೆ. ಆವಾಗ ಮನುಷ್ಯನು ಪರಿಪೂರ್ಣ ವ್ಯಕ್ತಿಯಾದರೆ ಮಾತ್ರ ಇವತ್ತ ಈ ವ್ಯಸನ ಮುಕ್ತ ಏನು ಸಮಾಜ ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ವಿಶೇಷವಾಗಿ ಈ ಸಪ್ತ ವ್ಯಸನಗಳಲ್ಲಿ ಬಹಳ ಏನು ಕೆಟ್ಟದಾದಂಥ ವ್ಯಸನ ಯಾವುದು ಇತ್ತು ಅಂತ ಮದ್ಯಪಾನದ ವ್ಯಸನ.
ಕ್ಯಾನ್ಸರ್ ರೋಗಕ್ಕಿಂತ ಹೆಚ್ಚಿನ ರೀತಿಯಿಂದ ಸಮಾಜದಲ್ಲಿ ಇದು ಕೆಟ್ಟ ರೀತಿಯಿಂದ ಕಾಣುವಂಥ ಇದು ಸಮಸ್ಯೆ. ಈ ಕುಡಿತ ಏನು ಹೋಗಲಾಡಿಸಲಿಕ್ಕೆ ಇವತ್ತ ಧರ್ಮಸ್ಥಳದ ಪೂಜ್ಯರಾದ ಹೆಗಡೆ ದಂಪತಿಯವರು ಬಹಳಷ್ಟು ಶ್ರಮ ವಹಿಸ್ತಾ ಇದ್ದಾರೆ ಮತ್ತು ಸಮಾಜದ ಏಳಿಗೆಗಾಗಿ ನಾನಾ ಥರದ ಇವತ್ತ ಕೆಲಸ ಕಾರ್ಯಗಳನ್ನು ಅವರು ಮಾಡ್ತಾ ಇದ್ದಾರೆ. ಆ ಸಂಸ್ಥೆಯಿಂದ ಸೂರ್ಯನ ಕಿರಣ ಎಲ್ಲಿವರೆಗೆ ಮುಟ್ತದೆ, ಅದೇ ರೀತಿ ಧರ್ಮಸ್ಥಳದ ಕಾರ್ಯಕ್ರಮಗಳು ಕೂಡ ಎಲ್ಲ ವಿಧದಲ್ಲಿ ಸೂರ್ಯನ ಕಿರಣದಂತೆ ಎಲ್ಲರ ಮನೆ ಬಾಗಿಲಿಗೆ ಮುಟ್ಟಿಸುವಂಥ ಕೆಲಸ ಇವತ್ತು ಧರ್ಮಸ್ಥಳದವರು ಮಾಡ್ತಾ ಇರೋದು ನಮಗೆ ಬಹಳ ಅಭಿಮಾನದ ಸಂಗತಿಯಾಗಿದೆ. ಹಣನೂ ಖರ್ಚು ಮಾಡ್ತದೆ ಮತ್ತು ಕೊನೆಯದಾಗಿ ಪ್ರಾಣವೂ ಕೂಡ ಕಳ್ಕೊಂಡು ಹೋಗ್ತದೆ. ಇಂಥ ಇದು ಕ್ಯಾನ್ಸರ್ ರೋಗ. ಈ ಕ್ಯಾನ್ಸರ್ ರೋಗ ಯಾವುದು ಅಂತಂದರೆ ಮದ್ಯಪಾನ. ಮದ್ಯಪಾನ ಮನುಷ್ಯನ ದೇಹವನ್ನು ಕೆಡಿಸೋದ್ರ ಜೊತೆಗೆ ಸಂಸಾರವನ್ನು ಕೂಡ ಕೆಡಿಸ್ತದೆ. ತಾಯಂದಿರು ನಮ್ಮ ಸಂಸ್ಕಾರಯುಕ್ತ ಪ್ರಜೆಯನ್ನು ಮಾಡುವಂಥ ತಾಯಂದಿರಿಗೆ ದಿನ ಹಳ್ಳಿಯಲ್ಲಿ ನಾವು ನೋಡ್ತಾ ಇದ್ದೀವಿ. ತಾಯಂದಿರು ಇವತ್ತ ಪುರುಷರು ತಾಯಂದಿರ ಮೇಲೆ ಜೀವನ ಮಾಡುವಂಥವರಾಗಿದ್ದಾರೆ. ಅವ್ರ ದುಡಿಮೆ ಕಡಿಮೆ ಆಗಿದೆ, ಅವ್ರು ಯಾರೂ ದುಡ್ಲಿಕ್ಕೆ ಹೋಗಿಲ್ಲ. ತಾಯಂದಿರು ಮಾತ್ರ ಹಳ್ಳಿಯಲ್ಲಿ ಹೊಲಕ್ಕೆ ಹೋಗಿ ನಾಲ್ಕು ದುಡ್ಡು ಸಂಪಾದನೆ ಮಾಡಿ ಮಕ್ಕಳಿಗಾಗಿ ಭವಿಷ್ಯ ನಿರ್ಮಾಣ ಮಾಡುವ ಸಲುವಾಗಿ ಅವರು ಹೊಲದಲ್ಲಿ ಹೋಗಿ ಕೆಲಸ ಮಾಡಿ ಬರುವ ಮುಂದೆ ಕೆಲವು ಹಣವನ್ನು ತಂದಾಗ ಮನೆಯಲ್ಲಿರುವ ಭೂಪ ಗಂಡ ಏನು ಮಾಡ್ತಾನಂತಂದ್ರೆ ಆ ಹೆಂಡತಿ ಕೂಡ ಜಗಳಾಡಿ ಎಲ್ಲಿ ಅದು ಎಲ್ಲ ಮರೆತು ಹೋಗುವಂಥ ಸಂದರ್ಭ. ಇವತ್ತ ಪೂಜ್ಯರಾದಂಥ ಹೆಗಡೆಯವರು ಅವರು ತಾವು ಅದನ್ನು ಯಾವುದೂ ತಲೆ ಕೆಡಿಸ್ಕೊಳ್ಳಾರ್ದೆ ಇವತ್ತು ಸಮಾಜದ ಉದ್ಧಾರಕ್ಕಾಗಿ, ದೇಶದ ಉದ್ಧಾರಕ್ಕಾಗಿ ಸತತವಾಗಿ ಅವರ ಪ್ರಯತ್ನ ಇವತ್ತು ಸಮಾಜ ರಚನೆಯಲ್ಲಿ ಕೂಡ ಅವರು ತೊಡಗಿದ್ದಾರೆ.
ಮೈಕ್ರೋ ಫೈನಾನ್ಸ್ ಮುಖಾಂತರ ಪ್ರತಿಯೊಬ್ಬರ ಬಾಳು ಬೆಳಗಲಿ ಅಂತ ಹೇಳಿ ಇವತ್ತ ಆ ಕಾರ್ಯಕ್ರಮ ಹಮ್ಮಿಕೊಂಡು ಇವತ್ತ ಹೆಚ್ಚಿನ ವಿಶ್ವಾಸ ಯಾರ ಮೇಲೆ ಇಟ್ಟಿದ್ದಾರೆ? ಹೆಣ್ಣು ಮಕ್ಕಳ ಮೇಲೆ ಇಟ್ಟಿದ್ದಾರೆ. ಇವತ್ತು ಸ್ವಸಹಾಯ ಸಂಘದ ಮುಖಾಂತರ ಅನೇಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಗುಡಿ ಕೈಗಾರಿಕೆಗೆ ಅನುಕೂಲ ಆಗಬೇಕು ಮತ್ತು ಅವರ ಆರ್ಥಿಕ ಬೆಳವಣಿಗೆ ಕೂಡ ಆಗಬೇಕು ಅನ್ನೋದು ದೃಷ್ಟಿ ಇಟ್ಟುಕೊಂಡು ಮಹಿಳೆಯರಿಗೆ ಉತ್ತೇಜನ ಕೊಡುವಂಥ ಕೆಲಸ ಮಾಡ್ತಾರೆ.